ಹಾಯ್, ಹಲೋ, ನಮಸ್ತೆ, welcome back to my YouTube channel. ಈ ವರ್ಷ ಆಗಸ್ಟಲ್ಲಿ, ಅಂದರೆ ಟು ತೌಸಂಡ್ ಟ್ವೆಂಟಿ ಫೈವ್ ಆಗಸ್ಟಲ್ಲಿ ಹಬ್ಬಗಳ ಸುರಿಮಳೆ ಅಂತಾನೆ ಹೇಳ್ಬೋದು. ಮಂಗಳಗೌರಿ ವ್ರತ, ವರಮಹಾಲಕ್ಷ್ಮಿ ವ್ರತ, ಹಾಗೆ ರಕ್ಷಾಬಂಧನ್, ಗೌರಿ ಗಣಪತಿ ಹಬ್ಬ ಕೂಡ ಇದೇ ತಿಂಗಳಲ್ಲೇ ಬಂದಿರೋದು. ಇದ್ರ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿ ಹಾಗೆ ಇಂಡಿಪೆಂಡೆನ್ಸ್ ಡೇ ಕೂಡ ಇದೇ ತಿಂಗಳಲ್ಲೇ ಬಂದಿರೋದು. ನಾವು ಹೆಣ್ಮಕ್ಳಂತೂ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ವಪ್ಪ ಈ ಆಗಸ್ಟ್ ತಿಂಗಳಲ್ಲಿ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದ ಇಷ್ಟು ಹಬ್ಬಗಳನ್ನ ನಾವು ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾವು ಲಕ್ಷ್ಮಿನ ಐದು ಸ್ಟೆಪ್ಸಲ್ಲಿ ಕೂರಿಸ್ತೀವಿ. ಮೊದಲನೇ ಸ್ಟೆಪ್ಪಲ್ಲಿ ಅಕ್ಕಿ ಹಾಕ್ಬಿಟ್ಟು ಕಳಸ ಉಡ್ತೀವಿ. ಸೊ ಅದ್ರ ಕೆಳಗಡೆ ಸ್ಟೆಪ್ಪಲ್ಲಿ ಸೀರೆ ಬರುತ್ತೆ. ಸೊ ಸೀರೆಯಿಂದ ಮೊದಲನೇ ಸ್ಟೆಪ್ ಕಾಣಿಸೋದಿಲ್ಲ, ಕವರ್ ಆಗುತ್ತೆ. ಸೊ ಎರಡನೇ ಸ್ಟೆಪ್ಪಲ್ಲಿ ದೀಪ ಮತ್ತು ಸೀರೆ ಕವರ್ ಆಗುತ್ತೆ. ಮತ್ತು ಮೂರನೇ ಸ್ಟೆಪ್ಪಲ್ಲಿ ಹಣ್ಣುಗಳನ್ನು ಜೋಡಿಸ್ತೀವಿ. ನೆಕ್ಸ್ಟು ನಾಲ್ಕನೇ ಸ್ಟೆಪ್ಪಲ್ಲಿ ದೇವಿ ವಿಗ್ರಹ ಇಟ್ಟು ಅದ್ರ ಮುಂದೆ ಗಣಪತಿನ ಇಟ್ ಇಟ್ಟು ಅದಕ್ಕೆ ಅರ್ಚನೆ ಪೂಜೆ ಎಲ್ಲ ಮಾಡ್ತೀವಿ. ಜೊತೆಗೆ ನಾವು ಇದೇ ಲಕ್ಷ್ಮಿಗೆ, ಅಂದರೆ ಕೆಳಗಡೆ ಇಟ್ಟಿರೋ ಲಕ್ಷ್ಮಿಗೆನೆ ಅರ್ಚನೆ ಅಷ್ಟೋತ್ತರ ಎಲ್ಲನೂ ಹೇಳಿ ಪೂಜೆ ಮಾಡೋದು. ಮೇಲ್ಗಡೆ ಬರೀ ಅಲಂಕಾರಕ್ಕೋಸ್ಕರ ಮಾಡೋದು. ಸೊ ನೆಕ್ಸ್ಟು ಐದನೇ ಸ್ಟೆಪ್ಪಲ್ಲಿ ಬಂದು ತಾಂಬೂಲ ಜೋಡಿಸ್ತೀವಿ. ಐದು ಸೆಟ್ ತಾಂಬೂಲ ಜೋಡಿಸ್ತೀವಿ. ಇನ್ನು ನಾವು ಕಂಪಲ್ಸರಿಯಾಗಿ ಒಬ್ಬಟ್ಟನ್ನೇ ಎಡೆಗೆ ಮಾಡೋದು. ಮೋಸ್ಟ್ಲಿ ಇದು ಒಂದೇ ಹಬ್ಬದಲ್ಲಿ ಅನಿಸುತ್ತೆ ಎಲ್ಲರೂ ಎಲ್ಲ ಮುತ್ತೈದೆಯರನ್ನು ಮನೆಗೆ ಕರೆದು ಅರ್ಶಿನ ಕುಂಕುಮ ಕೊಡೋ ಅಂಥದ್ದು. ಸೊ ಎಲ್ಲರೂ ಎಲ್ಲರ ಮನೆಗೂ ಹೋಗಿ ಅವ್ರವ್ರ ಮನೆ ಲಕ್ಷ್ಮಿನ ನೋಡಿಕೊಂಡು ಆಶೀರ್ವಾದ ತಗೊಂಡು ಹಾಗೆ ಕುಂಕುಮ ತಗೊಂಡು ಬರ್ತಾರೆ. ನಾವು ಕೂರಿಸಿದ ದಿನಾನೇ ಸಡ್ಲಿಸ್ಬಿಡ್ತೀವಿ. ನೈಟು ಹನ್ನೆರಡು ಗಂಟೆ ತನಕ ವೆಯ್ಟ್ ಮಾಡಿ ಹನ್ನೆರಡು ಗಂಟೆಗೆ ಐದು ನಿಮಿಷ ಇದೆ ಅನ್ನೋ ಅಷ್ಟರಲ್ಲಿ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಹೆಜ್ಜೆಗಳು ಬರ್ಕೊಳ್ತೀವಿ. ಲಕ್ಷ್ಮಿ ಪಾದದಿಂದ ಬೀರು ತನಕ ಈ ಥರ ಹೆಜ್ಜೆ ಬರಿತೀವಿ. ಮತ್ತು ಅದು ಸಡ್ಲಿಸಿದ ಮೇಲೂ ಕೂಡ ನಾವು ತೊಗೊಂಡೋಗಿ ಬೀರುಲಿ ಇಟ್ಬಿಡ್ತೀವಿ. ಮತ್ತು ಅದನ್ನು ಟೂ ತ್ರೀ ಡೇಸ್ ಬಿಟ್ಟು ಓಪನ್ ಮಾಡ್ತೀವಿ. ನೆಕ್ಸ್ಟು ಲಾಸ್ಟು ಮೂರನೇ ಆರತಿ ಮಾಡಿ ಆಮೇಲೆ ಸಡ್ಲಿಸೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮತಿಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮತಿಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದೆ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ. ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ರೀತಿಯಾಗಿ ಮೂರು ಪೂಜೆ ಮೂರು ಆರತಿ ಮಾಡಿ ಲಕ್ಷ್ಮಿಗೆ ಹಾಗೆ ಗಣಪಂಗೆ ದೃಷ್ಟಿ ಬೊಟ್ಟಿಟ್ಟು ಹಾಗೆ ದೃಷ್ಟಿ ಕೂಡ ತೆಗೆದು ಆಮೇಲೆ ಸಡ್ಲಿಸೋದು. ಸೊ ಸೀರೆ ಪೂರ್ತಿ ಎಲ್ಲ ಬಿಚ್ಚಿ ಸಡ್ಲಿಸೋದು ಕಷ್ಟ ಆಗುತ್ತೆ, ಅದಕ್ಕೆ ಬರೀ ಚಂಬು ಮತ್ತು ಮುಖ ಮುಖವಾಡ ಮಾತ್ರ ಸಡ್ಲಿಸಿ ಕೆಳಗಡೆ ಲಕ್ಷ್ಮಿನೂ ಕೂಡ ಸಡ್ಲಿಸಿ ಆಮೇಲೆ ಸೀರೆ ಎಲ್ಲ ನೀಟಾಗಿ ಬಿಚ್ಚಿ ಚಂಬು ಕಾಯಿ ಕಳಸನ ನಾವು ಬೀರುಳ್ಳಿ ತೊಗೊಂಡೋಗಿ ಇಡ್ತೀವಿ. ಈ ರೀತಿಯಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ಸೊ ನೋಡಿ, ಈ ಡ್ರೆಸ್ನ ನಾನು ನನ್ನ ಮಗನಿಗೆ ಅಂತ ಸ್ಟಿಚ್ ಮಾಡಿದ್ದು, ಲಕ್ಷ್ಮಿ ಹಬ್ಬಕ್ಕೆ ಹಾಕೋಣ ಅಂತ. ಬಟ್ ಅವತ್ತು ಹಾಕಿಸ್ಕೊಂಡ್ಲಿಲ್ಲ, ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ. ಸೊ ನೆಕ್ಸ್ಟ್ ಡೇ ಹಾಕಿ ಫೋಟೋಶೂಟ್ ಮಾಡಿದ್ವಿ. ನಾವು ಹೇಗೆ ಅಂದರೆ ಹೆಣ್ಮಕ್ಳಿಲ್ದೇ ಇರೋ ತಾಯಂದರು ಗಂಡು ಮಕ್ಕಳಿಗೆ ಮುಡಿ ಕೊಡೋ ತನಕ ಹೆಣ್ಮಕ್ಳು ಡ್ರೆಸ್ ಹಾಕಿ ನೋಡಿ ಖುಷಿ ಪಡ್ತೀವಿ. ಸೊ ಅದೇ ನಮ್ಮ ಭಾಗ್ಯ. ನಾನು ಕೂಡ ಹಾಗೆ ನನ್ನಿಬ್ಬರು ಮಕ್ಳಿಗೂ ಮುಡಿ ಕೊಡೋ ತನಕ ಎಲ್ಲ ಹಬ್ಬಗಳಲ್ಲೂ ಹುಡುಗಿ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡಿಸ್ತಾ ಇದ್ವಿ. ವರಮಹಾಲಕ್ಷ್ಮಿ ಹಬ್ಬ ಆದ ನೆಕ್ಸ್ಟ್ ಡೇನೇ ರಕ್ಷಾಬಂಧನ್ ಬಂದಿತ್ತು ಈ ಸಲ. ಇದು ಕೂಡ ಹೆಣ್ಮಕ್ಳಿಗೆ ಹಬ್ಬದ ಥರನೇ ಫೀಲ್ ಆಗುತ್ತೆ. ಸೊ ಎಲ್ಲ ಅಣ್ಣ ತಮ್ಮಂದ್ರಿಗೂ ರಾಖಿ ಕಟ್ಟಿ ತಿಲಕ ಇಟ್ಟು ಸ್ವೀಟ್ ತಿನ್ನಿಸಿ ಆರತಿ ಮಾಡಿ ಆಶೀರ್ವಾದ ಮಾಡೋದು, ಹಾಗೆ ಆಶೀರ್ವಾದ ಪಡ್ಕೊಳ್ಳೋದು. ಅದ್ರ ಜೊತೆಗೆ ಏನು ಗಿಫ್ಟ್ ಕೊಡ್ತಾರೆ ಅಂತ ಕಾಯ್ತಾ ಇರೋದು. ಸೊ ನಾವು ಕೂಡ ಸ್ಯಾಟರ್ಡೇ ಆಗಲಿಲ್ಲ, ಸಂಡೇ ಎಲ್ರಿಗೂ ಮನೆಗೆ ಕರೆದು ರಾಖಿ ಕಟ್ಟಿ ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟು ಅದಾದಮೇಲೆ ಕೃಷ್ಣ ಜನ್ಮಾಷ್ಟಮಿ ಜಿತಾರ್ಥ ಸ್ಕೂಲ್ ಕಡೆಯಿಂದ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು. ಸೊ ಜಿತ್ತು ತುವಿಕ್ಷ್ ಇಬ್ಬರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ತುವಿಕ್ಷ್ ಮುದ್ದು ಕೃಷ್ಣ ಥರ ಮುದ್ದು ಮುದ್ದಾಗಿ ಡ್ರೆಸ್ ಹಾಕಿದ್ರು. ಸೊ ನಾನೇನು ಹೇಳ್ಕೊಟ್ಟೆ ಸ್ಟೇಜ್ ಮೇಲೆ ಅಷ್ಟನ್ನು ನೀಟಾಗಿ ಹೇಳಿದ್ರು. ಇನ್ನು ಜಿತಾರ್ಥ ಸ್ಪೀಚ್ ರೆಡಿ ಆಗಿದ್ರು. ಸೊ ಜಿತಾರ್ಥ್ಗೆ ಫಸ್ಟ್ ಪ್ರೈಸ್ ಕೂಡ ಬಂತು.
ಮೊದಲನೆಯ ಬಹುಮಾನ ಜಿತಾರ್ ಆರ್ ಕೆ. ಎರಡನೆಯ ಬಹುಮಾನ ದಕ್ಷಿತ್ ಎಚ್. ದಕ್ಷಿತ್ ಎಚ್. ದ್ವಿತೀಯ ಬಹುಮಾನ ದಕ್ಷಿತ್ ಎಚ್.
ಜಿತಾರ್ಥ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ರು ಪ್ರೈಸ್ ಬಂದಿದೆ ಅಂತ. ನೆಕ್ಸ್ಟು ಅದಾದಮೇಲೆ ರಾಮ ಮಂದಿರದಲ್ಲಿ ಕೂಡ ಆರ್ಗನೈಸ್ ಮಾಡಿದರು, ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ನೆಕ್ಸ್ಟ್ ಅದಾದಮೇಲೆ ಗೌರಿ ಹಬ್ಬ. ಗೌರಿ ಹಬ್ಬಕ್ಕೆ ನಾವು ಹೇಗೆಲ್ಲ ತಯಾರಿ ಮಾಡ್ಕೊಂಡ್ವಿ ಅಂತ ತೋರಿಸ್ತೀನಿ ನೋಡಿ. ನಾವು ಗೌರಿ ಹಬ್ಬಕ್ಕೆ ನಾಲ್ಕು ಬಾಗಿಣನ ತೆಗೆದಿಡ್ತೀವಿ. ಸೊ ಅದು ಹೇಗೆ ಜೋಡಿಸ್ತೀವಿ ಅಂತಾನು ತೋರಿಸ್ತೀನಿ. ಮೊದಲಿಗೆ ನಾವು ಕಾಯಿ ತೆಂಗಿನಕಾಯಿಗೆ ಈ ಥರ ಅರ್ಶಿಣಕ್ಕೆ ನೀರು ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿಗೆ ಈ ಥರ ಅರ್ಶಿಣ ಹಚ್ಕೊಳ್ತೀವಿ. ಸೊ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಕಾಯಿ ಮತ್ತು ಜುಟ್ಟಿಂದನೂ ಕೂಡ ನೀಟಾಗಿ ಅರ್ಶಿಣ ಎಲ್ಲ ಸ್ಪ್ರೆಡ್ ಮಾಡಿ ಈ ರೀತಿಯಾಗಿ ನಾಲ್ಕು ಕಾಯಿಗೆ ಅರ್ಶಿಣ ಹಚ್ಕೊಳ್ತೀವಿ. ನೆಕ್ಸ್ಟು ಅದಕ್ಕೆ ವಿಭೂತಿ ಹಚ್ಚಿ ಜೊತೆಗೆ ಅರ್ಶಿಣ, ಕುಂಕುಮ, ಅಕ್ಷತೆ ಎಲ್ಲನೂ ಹಚ್ಚಿ ಅದಕ್ಕೆ ಗೆಜ್ಜೆ ವಸ್ತ್ರ ಕೂಡ ಹಾಕ್ತೀವಿ. ಸೊ ಈ ರೀತಿ ಕಾಯಿನ ಜೋಡಿಸ್ಕೋತೀವಿ, ನಾಲ್ಕು ಕಾಯಿ. ಕೆಲವರು ಮೊರದ ಬಾಗ್ನ ಕೊಡ್ತಾರೆ. ಸೊ ನಾವು ಮದುವೆ ಆದ ವರ್ಷ ಮಾತ್ರ ಮೊರದ ಬಾಗ್ನ ಕೊಡ್ತೀವಿ, ಅದಾದಮೇಲೆ ತಟ್ಟೆ ಬಾಗ್ನನೇ ಕೊಡೋದು. ಸೊ ಬಾಗ್ನಕ್ಕೆ ಏನೇನೆಲ್ಲ ಇಟ್ಟಿದ್ದೀನಿ ಅಂದರೆ ವೀಳ್ಯದೆಲೆ, ಅಡಿಕೆ, ಒಂದು ಕಾಯಿನು, ಬಳೆ ಬಂಗಾರದ ಪ್ಯಾಕೆಟು, ಐದು ಥರದ ಹಣ್ಣುಗಳು, ನಾವು ರೆಡಿ ಮಾಡಿದಂಥ ಕಾಯಿ, ಅರ್ಶಿನ, ಕುಂಕುಮ, ಬಳೆ, ಒಂದು ಬ್ಲೌಸ್ ಪೀಸು, ಜೊತೆಗೆ ಅಂಗದಾರ ಕೂಡ ರೆಡಿ ಮಾಡಿಟ್ಟಿರ್ತೀವಿ. ಬೆಳಗ್ಗೆ ಎದ್ದು ಹೂ ಕಟ್ಕೊಂಡು ಪೂಜೆ ಮಾಡೋದು. ನಾವು ನಮ್ಮನೇಲಿ ಮಣ್ಣಿನ ಗೌರಿ ಗಣಪನ ಕೂರಿಸಲ್ಲ. ಸೊ ಅದು ಕೆಲವ್ರ ಮನೆಗೆ ಆಗ್ಬರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಬೆಳ್ಳಿ ಗೌರಿ ಗಣಪನ ಕೂರಿಸ್ತೀವಿ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೀವಿ ನೈಟೇನೆ. ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಬೇಗ ಪೂಜೆ ಮಾಡೋದಕ್ಕೋಸ್ಕರ.
ಎಲ್ಲ ರೆಡಿ ಆದಮೇಲೆ ನೈಟು ಮಲ್ಕೊಬೇಕಾದ್ರೆ ಒಬ್ಬಟ್ಟು ಕೂಡ ತಟ್ಟಿಟ್ಬಿಡ್ತೀವಿ. ಮುಂಚೆ ಎಲ್ಲ ಬೆಳಗ್ಗೆ ಎದ್ದು ಒಬ್ಬಟ್ಟು ತಟ್ಕೊಳ್ತಾ ಇದ್ವಿ. ಈಗ ಮಕ್ಕಳಿರೋದ್ರಿಂದ ಬೆಳಗ್ಗೆ ಆಗಲ್ಲ ಅಂತ ರಾತ್ರಿನೇ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಚಿತ್ರಾನ್ನದ ಗೊಜ್ಜು ಎಲ್ಲ ರೆಡಿ ಮಾಡಿಟ್ಟಿರ್ತೀವಿ. ಸೊ ಬೆಳಗ್ಗೆ ಎದ್ದು ಪೂಜೆ ಮಾಡೋದಷ್ಟೇ. ಗೌರಿ ಹಬ್ಬ ಎಲ್ಲರೂ ಆಚರಣೆ ಮಾಡಿದ್ರು ಕೂಡ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಸಂಪ್ರದಾಯಗಳಿರುತ್ತೆ. ಸೊ ಕೆಲವರು ದೇವಸ್ಥಾನದಲ್ಲಿ ಕೂರಿಸಿರೋದಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ, ಇನ್ನು ಕೆಲವರು ಮನೆಯಲ್ಲೇ ಗೌರಿ ಗಣಪನ ಕೂರಿಸ್ತಾರೆ, ಇನ್ನು ಕೆಲವರು ಇದು ನಮ್ಮ ಥರ ಬೆಳ್ಳಿ ಗೌರಿ ಗಣಪನಿಟ್ಟು ಪೂಜೆ ಮಾಡ್ತಾರೆ. ಸೊ ಎಲ್ಲ ಪೂಜೆ ಆಗಿದೆ. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಈ ಥರ ಬಾಗಣ ನೀಯುಳಿಸಿ ತೆಗೆದಿಟ್ಬಿಟ್ಟು ಆಮೇಲೆ ಬರೋ ಮುತ್ತೈದೆಯರಿಗೆ ಬಾಗ್ನ ಕೊಡ್ತೀವಿ. ಇಲ್ಲಿನ ಸಂಪ್ರದಾಯ ಹೇಗೆ ಅಂದರೆ, ನಾವು ನಮ್ಮ ಮದುವೆಯಲ್ಲಿ ನಮ್ಮ ದಾರೆಯಲ್ಲಿ ಉಟ್ಕೊಂಡಿದ್ದಂಥ ಸೀರೆನೇ ಗೌರಿ ಪೂಜೆಗೆ ಉಟ್ಕೊಂಡು ಗೌರಿ ಪೂಜೆ ಮಾಡಬೇಕು. ಪ್ರತಿ ವರ್ಷ ಕೂಡ ಹಾಗೆ ಧಾರೆ ಸೀರೆ ಉಟ್ಕೊಂಡೇನೆ ಗೌರಿ ಪೂಜೆ ಮಾಡಬೇಕು. ನೆಕ್ಸ್ಟು ಗಣಪತಿ ಹಬ್ಬ. ಗಣಪತಿ ಹಬ್ಬಕ್ಕೆ ಕಾಯಿ ಕಡುಬು, ಸಿಹಿ ಕಡುಬು ಎರಡನ್ನೂ ಕೂಡ ಎಡೆಗೆ ಮಾಡ್ತೀವಿ. ಲಾಸ್ಟ್ ತ್ರೀ ಇಯರ್ಸಿಂದ ಜಿತಾರ್ಥ್ಗೆ ಅವ್ರ ಪಪ್ಪ ಇಪ್ಪತ್ತೊಂದು ಗಣಪತಿಗೆ ಇಪ್ಪತ್ತೊಂದು ಗರ್ಕೆನ ಇಡಿಸ್ತಾ ಇದ್ರು. ಸೊ ಈ ವರ್ಷ ಇಪ್ಪತ್ತೊಂದು ಗಣಪತಿಗೆ ನೂರ ಒಂದು ಗರ್ಕೆನ ಹಿಡ್ಸೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೂರ ಒಂದು ಗರ್ಕೆನ ಇಪ್ಪತ್ತೊಂದು ಸೆಟ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಫೈನಲಿ ಇಪ್ಪತ್ತೊಂದು ಗಣಪತಿಗೆ ಹೋಗಿ ಇಟ್ಟು ಬಂದರು ಕೂಡ. ಸೊ ನಮ್ಮದು ಚೌತಿ ನಾಗರು ಅಂದರೆ ಹಬ್ಬ ಆದ ಬೆಳಗ್ಗೆ ಮಾಡುವಂಥದ್ದು. ಗಣಪತಿ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟು ಗೊರವನಹಳ್ಳಿಲಿರೋ ಓಣಿ ನಾಗಪ್ಪನಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಅಲ್ಲಿ ಫೋಟೋ ತಕ್ಕೊಳ್ಳೋ ಹಾಗಿಲ್ಲ, ಹಾಗಾಗಿ ತೆಗ್ದಿಲ್ಲ. ಮನೇಲೇ ತಿಂಡಿ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲೇ ತಿಂದ್ವಿ. ಸೊ ಇದಾಗಿತ್ತು ನಮ್ಮ ಆಗಸ್ಟ್ ತಿಂಗಳ ವಿಶೇಷ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿ ಸಪೋರ್ಟ್ ಮಾಡಿ. Thank you for watching.